Hi ಸ್ನೇಹಿತರೆ, Welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ಹತ್ತಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು ಇವತ್ತು 15 ಫೆಬ್ರವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಸ್ನೇಹಿತರಲ್ಲಿ ಮೊದಲಾಗಿ ಕೊಟ್ಟೂರು ಕೃಷಿ ಮಾರ್ಕೆಟಲ್ಲಿ ಹತ್ತಿ ಬೆಲೆಯನ್ನು ನೋಡಿದರೆ ಕನಿಷ್ಠ ಬೆಲೆ ಬಂದು 800, ಗರಿಷ್ಠ ಬೆಲೆ 5519, ಮಧ್ಯಸ್ಥ ಬೆಲೆ 3164. ಇನ್ನು ಚಿತ್ರದುರ್ಗ ಕೃಷಿ ಮಾರ್ಕೆಟಲ್ಲಿ DCH variety ಹತ್ತಿ ಕನಿಷ್ಠ ಬೆಲೆ 1200, ಗರಿಷ್ಠ ಬೆಲೆ ಬಂದು ಮ್ಯಾಕ್ಸಿಮಮ್ ಬೆಲೆ 9861, ಮಧ್ಯಸ್ಥ ಬೆಲೆ 6479. ರಾಣೆಬೆನ್ನೂರು ಕೃಷಿ ಮಾರ್ಕೆಟಲ್ಲಿ ಹತ್ತಿ ಕನಿಷ್ಠ ಬೆಲೆ 2089, ಮ್ಯಾಕ್ಸಿಮಮ್ ಬೆಲೆ 7542, ಮಧ್ಯಸ್ಥ ಬೆಲೆ 6402. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ 44 ವೆರೈಟಿ ಹತ್ತಿ ಕನಿಷ್ಠ ಬೆಲೆ 6400, ಗರಿಷ್ಠ ಬೆಲೆ 7000, ಮಧ್ಯಸ್ಥ ಬೆಲೆ ಬಂದು 6700. ವಿಜಯಪುರ ಕೃಷಿ ಮಾರ್ಕೆಟಲ್ಲಿ ಬನ್ನಿ ವೆರೈಟಿ ಹತ್ತಿ ಕನಿಷ್ಠ ಬೆಲೆ 3000, 3700, ಮ್ಯಾಕ್ಸಿಮಮ್ ಬೆಲೆ 7349, ಮಧ್ಯಸ್ಥ ಬೆಲೆ ಬಂದು 7076. ಸವಣೂರು ಕೃಷಿ ಮಾರ್ಕೆಟಲ್ಲಿ ಹತ್ತಿ ಕನಿಷ್ಠ ಬೆಲೆ 6290, ಗರಿಷ್ಠ ಬೆಲೆ 7411, ಮಧ್ಯಸ್ಥ ಬೆಲೆ 6676. ಸ್ನೇಹಿತರೆ, ಇಲ್ಲಿ ಒಟ್ಟಾರೆಯಾಗಿ ನಾವು ನೋಡಿದರೆ ಚಿತ್ರದುರ್ಗ ಕೃಷಿ ಮಾರ್ಕೆಟಲ್ಲಿ DCH variety ಹತ್ತಿ ಗರಿಷ್ಠವಾಗಿ ಅತ್ಯಧಿಕವಾಗಿ 9861 ರೂಪಾಯಿ ರೇಟ್ ಎಂಬುದು ಗರಿಷ್ಠ ಬೆಲೆ ಇದೆ. ನಂತರ ನಾವಿಲ್ಲಿ ನೋಡಿದರೆ 7542 ರಾಣೆಬೆನ್ನೂರು ಕೃಷಿ ಮಾರ್ಕೆಟಲ್ಲಿ, 7411 ಸವಣೂರು ಕೃಷಿ ಮಾರ್ಕೆಟಲ್ಲಿ ಅತ್ಯಧಿಕವಾಗಿ ಬೆಲೆ ಹೋಗಿದೆ ಅಂತ ನಾವು ನೋಡಬಹುದು ಸ್ನೇಹಿತರೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ಹತ್ತಿ ಬೆಲೆಗಳು. ದಿನಾಂಕ ಬಂದು 15 ಫೆಬ್ರವರಿ 2024. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ. ಅದೇ ವಿಧವಾಗಿ ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.